Hello everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾರಿಗಾದರೂ ಹುಷಾರಿಲ್ಲ ಅಂದರೆ ಗೊತ್ತಲ್ಲ, ಟೈಮ್ ಸರಿಯಾಗಿ ಊಟ ಮತ್ತು ಮೆಡಿಸಿನ್ ತಗೊಳ್ಳಿ, ಭಾಳ ಬೇಗ ಹುಷಾರಾಗ್ತೀರಾ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬೆಳಗ್ಗಿನ ನನ್ನ ಒಂದು ರುಟೀನ್ ಏನಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮಗೂ ಇದರಲ್ಲಿ ಏನಾದರೂ ಸ್ವಲ್ಪ ಏನಾದರೂ ಕಲಿಯೋಲಿಕ್ಕೆ ಸಿಗ್ಬೋದು ಅಂತ ಅಂದ್ಕೊಳ್ತೀನಿ, ಮತ್ತು ಮೋಟಿವೇಶನ್ ಕೂಡ ಆಗ್ಬೋದು. ನೋಡ್ತಾ ಇದ್ದೀರಲ್ಲ, ನಾನು ಬೆಳಗ್ಗೆ ಆರು ಗಂಟೆ ಎದ್ದಿದ್ದು. ಕಾಮನ್ ಆಗಿ ದಿನ ಆದಷ್ಟು ನಾನು ಆರು ಗಂಟೆ ಆರೂವರೆಗೆ ಎದ್ದೇಳ್ತೀನಿ. ಎದ್ದ ತಕ್ಷಣ ಮಾಡೋ ಕೆಲಸ ಮೊದಲು ಮೊಬೈಲ್ಗಳನ್ನು ಚಾರ್ಜಿಗೆ ಹಾಕ್ತೀನಿ. ಯಾಕೆಂದರೆ ಆಮೇಲೆ ಹೊರಗಡೆ ಹೋಗೋ, ಕಾಲೇಜ್ಗೆ ಹೋಗೋರಾಗ್ಬೋದು ಅಥವಾ ಅಂಗಡಿಗೆ ಹೋಗೋರು, ಹೊರಗಡೆ ಹೋಗೋರಿಗೆ ಮೊಬೈಲ್ ಚಾರ್ಜ್ ಇರಬೇಕು. ಹಾಗಾಗಿ ಈಗ ಫ್ರೀ ಇರುತ್ತೆ, ಸೊ ನಮ್ಮ ಕೆಲಸ ಆಗೋ ತನಕ ಅದು ಚಾರ್ಜ್ ಕೂಡ ಆಗಿರುತ್ತೆ. ನೆಕ್ಸ್ಟು ನನಗೆ ಸ್ವಲ್ಪ ಹುಷಾರಿಲ್ದೇ ಇರೋ ಕಾರಣ ನೀರನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಮುಖ ತೊಳಿಲಿಕ್ಕೋಸ್ಕರ. ಆಟೋಮೆಟಿಕ್ ಆಗೋಗುತ್ತೆ. ಸ್ವಲ್ಪ ಹುಷಾರಿಲ್ದೇ ಇರೋ ಕಾರಣ ನಾನು ಇವತ್ತು ಬಿಸಿನೀರಲ್ಲಿನೇ ಮುಖ ತೊಳಿತಾ ಇದ್ದೀನಿ. ತುಂಬ ಒಂದು ವಾರ ಆಗೋಯ್ತು ಹುಷಾರಿಲ್ಲದೆ. ಸೊ ಹಾಗಾಗಿ ಈಗ ಮುಖ ತೊಳೆದು ಬಂದೆ. ಈಗ ಕುಡಿಯೋ ನೀರಿಗೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು, ಕಲ್ಲುಪ್ಪು ಗಾರ್ಗಿಲ್ ಮಾಡಲಿಕ್ಕೆ ಉಗುರು ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಮತ್ತು ಗಾರ್ಗಿಲ್ ಆಯಿತು ಕೂಡ. ಈಗ ಮನೆ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಗಾರ್ಗಿಲೆಲ್ಲ ಮಾಡಿಕೊಂಡು ನಂತರ ನಾನು ಈ ರೀತಿ ಕಸ ಗುಡಿಸ್ಕೊಳ್ತೀನಿ. ಕಸ ಎಲ್ಲರೂ ನಾವು ಗುಡಿಸೇ ಗುಡಿಸ್ತೀವಿ ಅಲ್ವಾ, ಆದರೆ ನಾನು ಯಾವ ರೀತಿ ಗುಡಿಸ್ಕೊಳ್ತೀನಿ ಅಂದರೆ ಪ್ರತಿಯೊಂದು ರೂಮಿಂದು ಮತ್ತು ಹಾಲಿಂದು ಅಲ್ಲಲ್ಲಿನೇ ಕಸ ಅಲ್ಲಲ್ಲೇ ತಗೊಳ್ತೀನಿ. ಏನಕ್ಕೆ ಅಂದರೆ ಅಲ್ಲಿ ಕೂದಲು ಮತ್ತು ಬೇರೆ ಏನೇ ಕಸ ಆಗಿರ್ಬೋದು, ಒಂದು ಕಡೆಯಿಂದ ಇನ್ನೊಂದು ಕಡೆ ನಾವು ತಳ್ಕೊಂಡು ಹೋಗುವಾಗ ಆ ಕಡೆ ಈ ಕಡೆ ಒಂದು ಫರ್ನಿಚರ್ಗಾಗ್ಬೋದು ಅಥವಾ ಸೋಫಾಗಾಗ್ಬೋದು ಅಂಟ್ಕೊಳ್ಳುತ್ತೆ, ಮತ್ತು ಹಾರಿ ಹಾರಿ ಹಿಂದೆ ಬರುತ್ತೆ ಗಾಳಿ ಎಲ್ಲ ಇದ್ದಾಗ. ಸೊ ಹಂಗಾಗಿ ನಾನು ಅಲ್ಲಿಂದ ಅಲ್ಲೇ ಕಸನ ಮೊರಕ್ಕೆ ತಗೊಳ್ತೀನಿ. ಕೈಯಲ್ಲಿ ಒಂದು ಕೈಯಲ್ಲಿ ಮೊರ ಇಟ್ಕೊಂಡೇ ನಾನು ಕಸ ಗುಡಿಸ್ಕೊಳ್ತೀನಿ. ಇಲ್ಲಿ ಎರಡು ದಿನದ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಂದೇ ದಿನ ನನಗೆ ಮಾಡಲಿಕ್ಕಾಗಲಿಲ್ಲ ಹುಷಾರಿಲ್ದಿರೋ ಕಾರಣ. ಸೊ ನಾನು ಬೆಳಗ್ಗೆ ಎದ್ದ ನಂತರ ಆಮೇಲೆ ನಾನು ಒಂದು ಒಂಬತ್ತು ಗಂಟೆ ತನಕ ಯಾವ ಕೆಲಸಗಳನ್ನು ಮಾಡ್ಕೊಳ್ತೀನಿ ಅನ್ನೋದನ್ನು ಎರಡು ದಿನ ಶೂಟ್ ಮಾಡಿಕೊಂಡು ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ನಾನು ಹೊರಗಡೆ ಎಲ್ಲ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಹೊರಗಡೆ ಈಗೊಂದು ಅರೌಂಡ್ ಆರು ಇಪ್ಪತ್ತು ಆರೂವರೆ ಆಗಿದೆ.
ನೋಡ್ತಾ ಇದ್ದೀರಲ್ಲ, ಎಲ್ಲ ನಾಯಿಗಳು ಬಂದ್ಬಿಟ್ಟಿದೆ. ಸೊ ನಾವು ನಾಯಿ ಸಾಕಿಲ್ಲ, ಆದರೂ ಇದು ಬೀದಿ ನಾಯಿಗಳು. ಸೊ ಈ ರೀತಿ ಬಿಸ್ಕೆಟ್ ಹಾಕಿದ್ರೆ ಎಲ್ಲನೂ ತಿನ್ಕೊಂಡು ಎಂಜಾಯ್ ಮಾಡ್ಕೋತವೆ. ಇಲ್ಲೊಂದು ಕ್ಲಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ.
ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಕಸ ಗುಡಿಸಿದ ನಂತರ ನಾನು ಈ ರೀತಿಯಾಗಿ ಮೊದಲು ನೀರನ್ನು ಶೋಧಿಸ್ಕೊಳ್ತೀನಿ. ಯಾಕೆಂದರೆ ಬೆಳಗ್ಗೆ ಎದ್ದ ತಕ್ಷಣ ನೀರನ್ನು ಕುಡಿಯೋದ್ರಿಂದ ರಾತ್ರಿ ನೀರನ್ನು ನಾವು ಹಾಗೆ ಯೂಸ್ ಮಾಡಲ್ಲ, ಅದನ್ನು ಶೋಧಿಸ್ಕೊಂಡು ಮತ್ತು ನೀರನ್ನು ಹೊಸ ನೀರು ತುಂಬ್ತೀವಿ. ಇಲ್ಲ ಅಂದರೆ ಜಾಸ್ತಿ ನೀರಿತ್ತು ಅಂದರೆ ಅದೇ ನೀರನ್ನು ಯೂಸ್ ಮಾಡ್ಕೊಳ್ತೀನಿ. ನೀರು ಚೆಲ್ಲಕ್ಕೆ ಹೋಗೋ ಹೋಗಲ್ಲ ಯಾವಾಗಲೂ ಅಷ್ಟೇ. ನಾನು ಗಿಡಕ್ಕೆ ಏನಕ್ಕಾದರೂ ಯೂಸ್ ಮಾಡ್ಕೊಳ್ತೀನಿ. ಆದಷ್ಟು ನೀರನ್ನು ನಾನು ಎಷ್ಟು ಬೇಕೋ ಅಷ್ಟೇ ಸ್ಟೋರ್ ಮಾಡ್ಕೊಳ್ತೀನಿ. ವಿಡಿಯೋ ನಿಮಗೆ ಸ್ವಲ್ಪನಾದರೂ ಮೋಟಿವೇಶನ್ ಖಂಡಿತ ಸಿಗುತ್ತೆ. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವಾಚ್ ಮಾಡಿ. ಬೆಳಗ್ಗೆ ಎದ್ದು ಕಸ ಗುಡಿಸಿ ನೀರನ್ನು ಸೋಸಿ ನಂತರ ನಾನು ಟೀ ಮಾಡ್ಕೊಳ್ತೀನಿ. ಕೆಲವೊಂದು ಸಾರಿ ಮೂಡಿಲ್ಲ ಅಂದರೆ ಖಂಡಿತ ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಟೀ ಮಾಡ್ಕೊಂಡು ಕುಡ್ಕೊಂಡು ನಂತರ ಬೇರೆ ಕೆಲಸ ಮಾಡ್ಕೊಳ್ತೀನಿ. ಆದರೆ ಇವತ್ತಿನ ದಿನ ಮಾತ್ರ ನಾನು ಟೀ ಮಾ ನೀರನ್ನ ಶೋಧಿಸಿ ನಂತರ ಟೀ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಇರುತ್ತೆ ಅಂತ ಖಂಡಿತ ಹೇಳೋಕ್ಕಾಗಲ್ಲ, ಕೆಲವೊಂದು ದಿನ ಹೆಚ್ಚು ಕಡಿಮೆನೂ ಆಗುತ್ತೆ.
ಆದರೆ ಆದಷ್ಟು ನಾನು ಇದೇ ರೀತಿ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾಕೆಂದರೆ ಹೀಗಿದ್ದಾಗ ನಮಗೆ ಕೆಲಸ ಬೇಗ ಮುಗ್ದೋಗುತ್ತೆ. ನೀವು ಈ ರೀತಿಯಾಗಿ ಫಾಲೋ ಮಾಡಿ ನೋಡಿ, ಖಂಡಿತ ಬೇಗನೆ ಕೆಲಸ ಮುಗ್ದೋಗುತ್ತೆ. ಈಗ ಟೀ ಮಾಡ್ಕೊಳ್ತಾ ಇದ್ದೀನಿ. ಇದು ನನ್ನ ಎರಡು ದಿನದ ವಿಡಿಯೋ. ಒಂದು ಈಗ ನೀರೆಲ್ಲ ಶೋಧಿಸ್ಕೊಂಡಿದ ನಂತರ ಟೀ ಮಾಡ್ಕೊಂಡು ಟೀ ಕುಡಿ ಟೀ ಕುಡಿತಾ ಇದ್ದೀನಿ. ಟೀ ಕುಡಿದ ನಂತರ ಪಾತ್ರೆ ಒರೆಸ್ಕೊಳ್ತೀನಿ. ಮೂಡ್ ಚೆನ್ನಾಗಿತ್ತು, ಎನರ್ಜಿ ಇತ್ತು ಅಂದರೆ ಟೀ ಒಂದು ಕಡೆ ಮಾಡ್ತಾ ಇದ್ದಂಗೆ ಈ ಕಡೆ ನಾನು ಪಾತ್ರೆ ಒರೆಸಿ ಎತ್ತಿಟ್ಕೊಳ್ತೀನಿ. ಪಾತ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಹಾಗೆ ಇಡಲ್ಲ ನಾನು. ನಂಗೆ ಅದೊಂದು ತುಂಬ ಒಂದು ಒಳ್ಳೆಯ ಅಭ್ಯಾಸ ಅಂತಲೇ ಹೇಳ್ಬೋದು, ಅಥವಾ ಅದೇನು ಏನು ಹೇಳ್ತೀರೋ ಗೊತ್ತಿಲ್ಲ ನನಗೆ. ಪಾತ್ರೆ ಒರೆಸಿನೇ ನಾನು ಎತ್ತಿಟ್ಕೊಳ್ತೀನಿ.
ಪಾತ್ರೆ ಎಲ್ಲ ಎತ್ತಿಟ್ಕೊಂಡಿದ ನಂತರ ಟೀನೂ ಆಗಿತ್ತೆ ಆಗಿದೆ ಮತ್ತು ಪಾತ್ರೆ ಕೂಡ ಎತ್ತಿಟ್ಕೊಂಡಾಗಿದೆ. ಸೊ ಈಗ ನೆಕ್ಸ್ಟ್ ನಾನು ಬಟ್ಟೆಗಳನ್ನು ಮಿಷಿನ್ಗೆ ಹಾಕೋಬಿಡ್ತೀನಿ. ಇಲ್ಲಿ ಮಿಷಿನಲ್ಲಿ ವಾಶ್ ಆಗೋಷ್ಟರಲ್ಲಿ ನಾನು ಬೇರೆ ಕೆಲಸಗಳನ್ನು ಮಾಡ್ಕೊಳ್ತೀನಿ.
ಇದು ಹಿಂದಿನ ದಿನದ್ದು. ಈ ರೀತಿಯಾಗಿ ಸೋಫಾ ಕವರ್ಗಳನ್ನೆಲ್ಲ ಒಂದು ಸಾರಿ ಒದ್ರುಕೊಂಡು, ಯಾಕೆಂದರೆ ನಾವು ಎಷ್ಟೇ ನೀಟಾಗಿ ದಿನ ಮಾಡಿದ್ರೂ ಧೂಳು ಬಂದೇ ಬರುತ್ತೆ. ಸೊ ಹಾಗಾಗಿ ಒಂದು ಸಾರಿ ನಾವು ಇದನ್ನು ಡಸ್ಟಿಂಗ್ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡು ಅದರದ್ರ ಜಾಗಕ್ಕೆ ನೀಟಾಗಿ ಹಾಸ್ಕೊಳ್ತೀನಿ. ಸ್ವಲ್ಪ ಸೋಫಾ ಕವರು ತೆಳು ಇರೋದ್ರಿಂದ ಕೆಳಗಡೆ ನಾನು ಒಂದು ಬೆಡ್ಶೀಟನ್ನು ಹಾಕಿ ಮೇಲ್ಗಡೆ ಇದನ್ನು ಹಾಕಿದ್ದೀನಿ. ಇಲ್ಲೂ ಒಂದು ಟಿಪ್ಪು ನಾನು ನಿಮಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ರೀತಿಯಾಗಿ ಸೋಫಾ ಕವರ್ ಆಗ್ಬೋದು ಅಥವಾ ಒಂದು ನಾವೇನು ಹಾಸ್ತೀವಿ ಆ ಒಂದು ಇದನ್ನು ನೀಟಾಗಿ ಅಲ್ಲಾಡದೆ ಇರೋ ಹಾಗೆ ಫಿಕ್ಸ್ ಆಗಿರಬೇಕು ಅಂದರೆ ಒಂದು ಕೂಂಬಿನ ಸಹಾಯದಿಂದ ನೀಟಾಗಿ ನೋಡಿ ಈ ರೀತಿಯಾಗಿ ಒಳಗಡೆ ತಳ್ಬೋದು. ಭಾಳ ನೀಟಾಗಿ ಫಿಕ್ಸ್ ಆಗುತ್ತೆ. ಇದನ್ನು ನೀವು ಎಷ್ಟು ಚೆನ್ನಾಗಿದೆ ನೋಡಿ, ಅಷ್ಟು ಕರೆಕ್ಟಾಗಿ ನಾವೊಂದು ಈ ರೀತಿಯಾಗಿ ಹಾಸ್ಕೊಬಿಟ್ರೆ ಇಡೀ ದಿನ ಹೀಗೆ ನೀಟಾಗಿ ಇರುತ್ತೆ. ನಾವು ಕೈಯಲ್ಲಿ ಅದು ಒಳಗಡೆ ಹಾಕೋ ಹಾಕೋದ್ರಿಂದ ಅದು ಕರೆಕ್ಟಾಗಿ ನಮಗೆ ಕೂರ್ಲಿಕ್ಕಿಲ್ಲ. ಕಾ ಕೂಂಬಿಂದ ಹಾಕೋದು ಅಷ್ಟು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಮತ್ತು ಈಗೆಲ್ಲ ಒಂದು ಸಾರಿ ನಾನು ಡಸ್ಟಿಂಗ್ ಮಾಡ್ಕೊಳ್ತೀನಿ. ಕಸ ಎಲ್ಲ ಗುಡಿಸಾದ್ಮೇಲೆ ನಾನು ಡಸ್ಟಿಂಗ್ ಮಾಡ್ಕೊಳ್ತೀನಿ. ಇದನ್ನು ದಿನ ಮಾಡ್ಕೋಬೇಕು ನಾವು, ಎಷ್ಟೇ ಕ್ಲೀನ್ ಇದ್ರೂ ನಮಗೆ ದಿನ ನಮಗೆ ಧೂಳು ಬಂದೇ ಬರುತ್ತೆ. ಒಂದ್ಸರಿ ಡಸ್ಟಿಂಗ್ ಮಾಡೋದ್ರಿಂದ ಮನೆ ಯಾವಾಗಲೂ ಕ್ಲೀನಾಗಿರುತ್ತೆ. ಟಿ ವಿ ಕ್ಯಾಬಿನ್ ಆಗಿರ್ಬೋದು, ಮತ್ತು ನಮಗೆ ಫ್ರಿಡ್ಜ್ ಆಗಿರ್ಬೋದು, ಮತ್ತು ಟೀ ಟೇಬಲ್ಲು, ಡೈನಿಂಗ್ ಟೇಬಲ್ಲು, ನಮ್ಮ ಹತ್ರ ಒಂದು ಸ್ಟಡಿ ಟೇಬಲ್ ಆಗ್ಬೋದು, ಎಲ್ಲನೂ ಅಷ್ಟೇ ಒಂದು ಸಾರಿ ನಾವು ಈ ರೀತಿಯಾಗಿ ಡಸ್ಟಿಂಗ್ ಮಾಡಿಕೊಂಡಾಗ ಮನೆ ಯಾವಾಗಲೂ ಡಸ್ಟ್ ಫ್ರೀ ಇರುತ್ತೆ. ಕೆಲಸ ಕೂಡ ತುಂಬ ಬೇಗ ಕ್ಲೀನ್ ಮುಗ್ದೋಗುತ್ತೆ. ಮತ್ತು ನಮಗೆ ಅನಿಸೋದೇ ಇಲ್ಲ ಇಷ್ಟು ಬೇಗ ಮುಗೀತಾ ಕೆಲಸ ಅಂತ. ಇದು ನನಗೆ ರಜೆ ಇದ್ದಿದ್ದ ದಿನ ನಾನು ಇದನ್ನು ಮಾಡ್ತಾ ಇರೋವಂಥದ್ದು ಶೂಟು. ಸ್ಕೂಲು ಕಾಲೇಜ್ಗಳು ಇದ್ದರೆ ನಮಗೆ ಟಿಫನ್ ಕೂಡ ಬೇಗ ಆಗಬೇಕಾಗತ್ತೆ. ನಾನು ಇದು ಎಂಟೂವರೆ ಒಳಗೆ ಈ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡಿದ್ದೀನಿ. ಟೇಬಲ್ ಒರೆಸ್ಕೊಳ್ಳೋದು, ಟೇಬಲ್ ಒರೆಸುವಾಗಲೂ ಅಷ್ಟೇ ನಾನು ಈಗಾಗಲೇ ನಿಮಗೆ ಹಿಂದಿನ ಒಂದು ವಿಡಿಯೋದಲ್ಲಿ ಡಿ ಐ ವೈ ತೋರಿಸಿದೆ. ಅದನ್ನು ಯೂಸ್ ಮಾಡಿ ಟೇಬಲ್ ಕ್ಲೀನ್ ಮಾಡಿ ತುಂಬ ಚೆನ್ನಾಗಿ ಟೇಬಲ್ ಕ್ಲೀನ್ ಆಗುತ್ತೆ. ಇಲ್ಲಿ ಕ್ಲಿಪ್ಪಿಂಗ್ಸು ಸ್ವಲ್ಪ ಆ ಕಡೆ ಈ ಕಡೆ ಆಗೋಯ್ತು. ಇದು ವಿಡಿಯೋ ತುಂಬ ಡಿಲೇ ಆಗ್ತಾ ಇರೋದ್ರಿಂದ ನಾನು ಅದನ್ನು ಅಡ್ಜಸ್ಟ್ ಮಾಡೋಕ್ಕಾದೆ ಹೋದೇ ಆಗ್ತಾ ಇಲ್ಲ ಅದು, ಅದಕ್ಕೋಸ್ಕರ ಹಾಗೆ ಬಿಟ್ಟಿದ್ದೀನಿ. ಇದೇ ರೀತಿ ಡ್ರೆಸ್ಸಿಂಗ್ ಟೇಬಲ್ ಕೂಡ ನಾನು ನೀರನ್ನು ಸ್ಪ್ರೇ ಡಿ ಐ ವೈ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ದಿನ ನಾನೇನು ಒದ್ದೆ ಬಟ್ಟೆಯಲ್ಲಿ ಒರೆಸ್ಲಿಕ್ಕೆ ಹೋಗಲ್ಲ. ಒದ್ದೆ ಬಟ್ಟೆಯಲ್ಲಿ ಒರೆಸೋದು ನನಗೆ ಒಂದು ಒಂದಿನ ಬಿಟ್ಟು ಒಂದಿನ ಒರೆಸ್ಕೊಳ್ತೀನಿ, ಇಲ್ಲ ಎರಡು ಮೂರು ದಿನಕ್ಕೆ ಒಂದು ಸಾರಿ ಒರೆಸ್ಕೊಳ್ತೀನಿ. ಅಥವಾ ಏನಾದರೂ ಗಲೀಜಂತ ಅನಿಸ್ತು ಅಂದರೆ ಆ ತಕ್ಷಣವೇ ನನಗೆ ಯಾವಾಗ ಗಲೀಜು ಕಾಣುತ್ತೆ ಆಗಲೇ ಒರೆಸ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಮನೆ ಯಾವಾಗಲೂ ಕ್ಲೀನಾಗಿರುತ್ತೆ. ಆಮೇಲೆ ಬೆಳಗ್ಗೆನೇ ನಾವು ಕಿಚನಿಗೆ ಹೊರಟೋಗ್ಬಿಟ್ಟು ಅಡುಗೆ ಮಾಡ್ಲಿಕ್ಕೆ ನಿಂತ್ಕೊಬಿಟ್ಟಾಗ ನಮಗೆ ಬೇರೆ ಕೆಲಸಗಳು ಲೇಟ್ ಆಗುತ್ತೆ. ಸೊ ಹಾಗಾಗಿ ಒಂದು ಅರ್ಧ ಗಂಟೆ ಮುಂಚೆ ಎದ್ದು ಈ ರೀತಿಯಾಗಿ ನಾವು ಕೆಲಸಗಳನ್ನ ಮಾಡ್ಕೊಳ್ಳೋದ್ರಿಂದ ಬೇಗನೆ ಕಂಪ್ಲೀಟ್ ಆಗುತ್ತೆ, ಮನೆ ಯಾವಾಗಲೂ ನೀಟಾಗಿರುತ್ತೆ. ಡಸ್ಟಿಂಗ್ ಎಲ್ಲ ಮಾಡಿ ನಾನು ಮನೆ ಒರೆಸ್ಕೊಂಡಿದ್ದೀನಿ. ಆದರೆ ಮನೆ ಒರೆಸೋ ವಿಡಿಯೋ ನನ್ನ ಕೈಯಿಂದನೇ ಡಿಲೀಟ್ ಆಗೋಗಿದೆ, ಸಾರಿ. ಮತ್ತು ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾರಿಗಾದರೂ ಸ್ವಲ್ಪನಾದರೂ ಮೋಟಿವೇಶನ್ ಅನಿಸಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching. Have a nice day. Take care. Bye bye.